ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಪಟ್ಟಣದಲ್ಲಿ ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಕರ್ತವ್ಯನಿರತ ವೈದ್ಯರ ಮೇಲೆ ನಡೆದ ದೌರ್ಜನ್ಯವನ್ನು ಖಂಡಿಸಿ ಸಿಮ್ಸ್ ರೆಸಿಡೆಂಟ್ ಅಸೋಸಿಯೇಷನ್ನಿಂದ ಪ್ರತಿಭಟನೆ. ಒಪಿಡಿ ಸೇವೆ ಇಲ್ಲದೆ ರೋಗಿಗಳ ಪರದಾಟ. ನಗರದ ಜಿಲ್ಲಾಸ್ಪತ್ರೆಯ ಮುಂಭಾಗ ಜಮಾಯಿಸಿದ ಪ್ರತಿಭಟನಾಕಾರರು ದೌರ್ಜನ್ಯ ಮಾಡಿದವರ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ತೋಳಿಗೆ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆಯನ್ನು ನಡೆಸಿದರು. ಬಳಿಕ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಅಸೋಸಿಯೇಷನ್ನ ಅಧ್ಯಕ್ಷ ಡಾಕ್ಟರ್ ಪವನ್, ಉಪಾಧ್ಯಕ್ಷೆ ಡಾಕ್ಟರ್ ಸ್ನೇಹ, ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ತರುಣ್, ಖಜಾಂಚಿ doctor Divya, doctor Sanju, doctor Abhishek, doctor Archana, doctor Syed Jasmine, doctor Samruddhi, doctor Atul, doctor Tejas, doctor Keerthi, doctor Vinutha, doctor Tanmay, doctor Nandakishore ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.
ಎಲ್ಲಿ ಸಹ ನಡೆಯಬಾರದು ನಮಗೆ. ಸೊ ಅದರಿಂದ ಉಂಟಾಗಿರುವ ತೊಂದರೆಗಳು ಹಾಗೂ ಆ ಸಿಬಿಐಗೆ ವರದಿಯನ್ನು ವರದಿ ಮಾಡಿಕೊಡಿ ಅಂತ ಹೇಳಿ ಕೊಟ್ಟಿರುವ ವಿತಿನ್ 4 ಟು 5 ಡೇಸ್ನಲ್ಲಿ 1,000ರಿಂದ 3,000 ಜನರಷ್ಟು ಸೇರಿಕೊಂಡು ಅಲ್ಲಿನ ಕಾಲೇಜ್ಗೆ ಮತ್ತು ಅಲ್ಲಿನ ಪರಿಕರಗಳಿಗೆ ಮತ್ತು ಅಲ್ಲಿನ ಪುರಾವೆಗಳನ್ನು ನಾಶ ಮಾಡಿದ್ದಾರೆ. ಅದು ಎಂದೂ ಸಹ ಆಗಬಾರದು. ಸೊ ಅದನ್ನು ಪರಿಗಣಿಸಿ ನ್ಯಾಯಾಲಯವು ಆ ವ್ಯಕ್ತಿಗೆ ಹಾಗೂ ನಮ್ಮ ಸಹೋದ್ಯೋಗಿಯಾಗಿ ವರ್ಕ್ ಮಾಡ್ತಿದ್ದ ಆ ಹೆಣ್ಣು ಮಗಳಿಗೆ ಒಂದು ನ್ಯಾಯವನ್ನು ಒದಗಿಸಬೇಕೆಂದು ನಮ್ಮ ನ್ಯಾಯಾಲಯಕ್ಕೆ ಕೋರಿ ಒಂದು ಮನವಿ ಪತ್ರವನ್ನು ಸಲ್ಲಿಸಲು ನಾವು ಮುಂದಾಗಿದ್ದೇವೆ. ನಾನು ನಮ್ಮ ಡೆಪ್ಯೂಟಿ ಕಮಿಷನರ್ ಮೇಡಮ್ ಅವರಿಂದ ನಮ್ಮ ಮನವಿ ಪತ್ರವನ್ನು ಸರ್ಕಾರಕ್ಕೆ ಮುಟ್ಟಿಸಬೇಕು ಹಾಗೂ ಮತ್ತು ಭದ್ರತೆಯನ್ನು ಕಲ್ಪಿಸಿಕೊಡುವಲ್ಲಿ ಮುಂದಾಗಬೇಕು ಎಂದು ಕೋರುತ್ತಾ ಈ ನಮ್ಮ ಮನವಿ ಪತ್ರವನ್ನು ಮೇಡಮ್ಗೆ ಸಲ್ಲಿಸಲು ಇಚ್ಛಿಸುತ್ತೇನೆ.
ಎಲ್ಲ. ಓಕೆ.